ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಫ್ರೆಂಡ್, ಮಹಿಳೆಯರ ಖಾತೆಗೆ ಏನು ಸರ್ಕಾರ ಹಣ ಹಾಕೊಂಡು ಬರ್ತಾ ಇದೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ, ಈಗ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಾ ಇದೆ. ಫ್ರೆಂಡ್, ಇಂದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈಗ ತಿಳಿಸ್ತಾ ಹಾಗೆ ಎಲ್ಲರ ಖಾತೆಗೆ ಹಣ ನಾವು ಜಮೆ ಮಾಡ್ತೀವಿ ದೀಪಾವಳಿ ಹಬ್ಬದಂದು ಅಂತ ತಿಳಿಸಿದರು. ಮೊನ್ನೆ ರೀಸೆಂಟಾಗಿ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದರು. ಇದೇ ಥರ ದಸರಾ ಹಬ್ಬದಲ್ಲೂ ಸಹ ಇವರು ತಿಳಿಸಿದರು. ಹಾಗಾಗಿ ಜನ ಅಷ್ಟು ನಂಬಿಕೆ ಇರಲಿಲ್ಲ. ಈಗ ದೀಪಾವಳಿ ಹಬ್ಬಕ್ಕೆ ಅಂದೇ ಇಂದು ಎಲ್ಲ ಅಕೌಂಟ್ಗಳಿಗೂ ಸಹ ಇಲ್ಲಿ ಹಣ ಬಿಡುಗಡೆ ಆಗಿದೆ. ಫ್ರೆಂಡ್, 28 ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ. ಸುಮಾರು 2000 ರೂಪಾಯಿ ಮಹಿಳೆಯರ ಖಾತೆಗೆ ಹಣ ಜಮೆ ಮಾಡಲಾಗಿದೆ. ಬೆಂಗಳೂರು, ತುಮಕೂರು, ಉತ್ತರ ಕರ್ನಾಟಕ ಜಿಲ್ಲೆ, ಶಿವಮೊಗ್ಗ, ಭದ್ರಾವತಿ, ಮತ್ತು ಧಾರವಾಡ, ಗುಲ್ಬರ್ಗ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ ಜಿಲ್ಲೆ, ಪ್ರತಿಯೊಂದು ಜಿಲ್ಲೆಗಳಲ್ಲೂ ಈಗ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ 2000 ರೂಪಾಯಿ ಹಣ ಜಮೆ ಮಾಡಲಾಗಿದೆ. ಇಂದು ಇವತ್ತಿನಿಂದ ಇಲ್ಲಿ ಜಮೆ ಮಾಡಲಾಗಿದೆ. ಫ್ರೆಂಡ್, ಇನ್ನೂ ಬರದಿದ್ದ ಅಂತರೂ ಸಾಕಷ್ಟು ಬರ್ತವೆ, ನಾಳೆ ನಾಡುಗಳಿಗೆ ಬರ್ತವೆ, ವೆಯ್ಟ್ ಮಾಡಿ. ಈ ಸದ್ಯಕ್ಕೆ 2000 ರೂಪಾಯಿ ನಾವು ಹಣ ಜಮೆ ಮಾಡಿದ್ದೀವಿ. ಆ ನಂತರ ನೆಕ್ಸ್ಟು ಗೃಹಲಕ್ಷ್ಮಿ ಯೋಜನೆ ಇನ್ನು ಸ್ವಲ್ಪ ದಿನ ಬಿಟ್ಟು ಇನ್ನೊಂದು ಕಂತಿನ ಹಣ ನಾವು ಜಮೆ ಮಾಡ್ತೀವಿ ಅಂತ ತಿಳಿಸಿದ್ರು. ಈ ಕಾದು ನೋಡಬೇಕು. ಸದ್ಯಕ್ಕೆ 2000 ರೂಪಾಯಿ ಹಣ ಈಗ ಬಿಡುಗಡೆ ಮಾಡಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಅಂತಲೇ ಹೇಳ್ಬೋದು. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ಮಹಿಳೆಯರಿಗೆ ಈ ಹಣ ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಗೃಹಲಕ್ಷ್ಮಿಯವರಿಗೆ ನ್ಯೂಸ್ ಅಂತಲೇ ಇದು ತಿಳಿಸ್ಬೋದು. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದಿರೋ ಹಾಗೆ ದೀಪಾವಳಿ ಹಬ್ಬದಂದು ನಾವು ಗೃಹಲಕ್ಷ್ಮಿಯರಿಗೆ ಹಣ ಹಾಕ್ತೀವಿ, ಅವರ ಖಾತೆಗೆ ಜಮೆ ಮಾಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದರು. ಅದೇ ಥರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದಾರೋ ಅದಂತೆ ನಡೆದಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ಸದ್ಯಕ್ಕೆ ಅಕೌಂಟ್ಗಳಿಗೆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಕಂತಿನ ಹಣ ಬಿಡುಗಡೆ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟು ಏನು ಜುಲೈ ತಿಂಗ್ಳದ್ದು ಹಾಕಿದ್ದೀವಿ, ಆಗಸ್ಟ್ ತಿಂಗಳದ್ದು ನಾವು ಹಣ ಹಾಕ್ತೀವಿ. ಇನ್ನು ಸ್ವಲ್ಪ ದಿನ ಬಿಟ್ಟು ಸೆಪ್ಟೆಂಬರು ಹಣ ನಾವು ಹಣ ಹಾಕ್ತೀವಿ ಅಂತ ಸ್ಪಷ್ಟವಾಗಿ ಕ್ಲಿಯರಾಗಿ ತಿಳಿಸಿದರು. ಅದೇ ಥರ ಈಗ ಆಗಸ್ಟ್ ತಿಂಗಳದ ಹಣ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯದು. ನೆಕ್ಸ್ಟು ತಿಂಗಳದು ಇನ್ನು ಈ ತಿಂಗಳು ಎಂಡಿಂಗಲ್ಲೇ ನಾವು ಅಮೌಂಟು ಪೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಏನಾರ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಆಗಸ್ಟ್ ತಿಂಗಳದು ಹಣ ಬಂದಿಲ್ಲ ಅಂದರೆ ಖಂಡಿತ ನಿಮ್ಮ ನಿಮ್ಮ ಖಾತೆಗಳಿಗೆ ಬರುತ್ತೆ ಹಣ ಅಂತಲೇ ಹೇಳ್ಬೋದು. ಇವತ್ತಿನಿಂದ ಗೃಹಲಕ್ಷ್ಮಿ ಯೋಜನೆ ಹಣ 2000 ರೂಪಾಯಿ ಎಲ್ಲ ಖಾತೆಗಳಿಗೂ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಹಬ್ಬ ದೀಪಾವಳಿ ಹಬ್ಬದ ಪ್ರಯುಕ್ತ ಇದು ಸರ್ಕಾರ ಹಣ ಬಿಡುಗಡೆ ಮಾಡಿದೆ. ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಹಣ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮೆ ಆಗಿದೆ ಅಂತಲೇ ತಿಳಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಈ ಥರ ಶೇರ್ ಮಾಡಿಕೊಂಡು. ನಮಸ್ಕಾರ.